ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ NEET ಪ್ರವೇಶ ಪರೀಕ್ಷೆ ಅಂದರೆ ವೈದ್ಯಕೀಯ ಕೋರ್ಸ್ಗಳಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ನಡೆಯುವ ಪ್ರವೇಶ ಪರೀಕ್ಷೆ ಇದು ದೇಶಾದ್ಯಂತ ನಡೀತಾ ಇದೆ. ದೇಶಾದ್ಯಂತ ಐನೂರು ಐವತ್ತೇಳು ಕೇಂದ್ರಗಳಲ್ಲಿ, ಅಂದರೆ ನಗರಗಳಲ್ಲಿ, ಐನೂರ ಐವತ್ತೇಳು ನಗರಗಳಲ್ಲಿ ಪರೀಕ್ಷೆ ಮತ್ತು ಹೊರದೇಶಗಳಲ್ಲಿ ಹದಿನಾಲ್ಕು ನಗರಗಳಲ್ಲಿ ಪರೀಕ್ಷೆ ನಡೀತದೆ. ಅಂದಾಜು ಒಂದು ಇಪ್ಪತ್ತು ನಾಲ್ಕು ಲಕ್ಷ ಜನ ಈ ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ವರ್ಷ ವರ್ಷ ಜಾಸ್ತಿನೇ ಹಾಜರಾಗ್ತಾರೆ. ಈ ವರ್ಷ ಇಪ್ಪತ್ನಾಲ್ಕು ಲಕ್ಷ ಜನ NEET ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಬೆಂಗಳೂರಿನಲ್ಲೂ NEET ಪರೀಕ್ಷೆಗೆ ಒಂದೂವರೆ ಲಕ್ಷ ವಿದ್ಯಾರ್ಥಿಗಳು ಹಾಜರ, ಕರ್ನಾಟಕದಲ್ಲಿ ಒಂದೂವರೆ ಲಕ್ಷಕ್ಕೂ ಅಧಿಕ ಮಂದಿ ವಿದ್ಯಾರ್ಥಿಗಳು ಹಾಜರಾಗ್ತಾ ಇದ್ದಾರೆ NEET ಪರೀಕ್ಷೆಗೆ. ಒಟ್ಟು ಈ ವರ್ಷ ಇಪ್ಪತ್ನಾಲ್ಕು ಲಕ್ಷ ಜನ ವಿದ್ಯಾರ್ಥಿಗಳು NEET ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ದೇಶದಲ್ಲಿ ಆರುನೂರಕ್ಕೂ ಆರುನೂರ ತೊಂಬತ್ತೈದಕ್ಕೂ ಅಧಿಕ ಮೆಡಿಕಲ್ ಕಾಲೇಜುಗಳು, ವೈದ್ಯಕೀಯ ಕಾಲೇಜುಗಳಿವೆ. ಆಲ್ಮೋಸ್ಟ್ ಒಂದು ಲಕ್ಷಕ್ಕೂ ಅಧಿಕ ಸೀಟ್ಗಳಿವೆ. ಕರ್ನಾಟಕದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಸೀಟಿದೆ. ಇಪ್ಪತ್ನಾಲ್ಕು ಲಕ್ಷ ಜನ ಬರೆಯೋದ್ರಲ್ಲಿ ಆಲ್ಮೋಸ್ಟ್ ಇಪ್ಪತ್ತ್ಮೂರು ಲಕ್ಷ ಜನ, ಅಂದರೆ ಇಪ್ಪತ್ತ್ಮೂರು ಲಕ್ಷ ಜನಕ್ಕೆ ಸೀಟ್ ಸಿಗೋಲ್ಲ, ಒಂದು ಲಕ್ಷ ಜನಕ್ಕೆ ಸೀಟ್ ಸಿಗುತ್ತೆ. ಒಂದು ಲಕ್ಷಕ್ಕೂ ಸ್ವಲ್ಪ ಜಾಸ್ತಿ ಜನಕ್ಕೆ ಸೀಟ್ ಸಿಗುತ್ತೆ. ಇಪ್ಪತ್ನಾಲ್ಕು ಲಕ್ಷ ಜನರಲ್ಲಿ ಆಲ್ಮೋಸ್ಟ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರ ಹತ್ತು ಇಪ್ಪತ್ತ್ಮೂರು ಲಕ್ಷ ತೊಂಬತ್ತು ಸಾವಿರ ಜನ ಅಥವಾ ಇಪ್ಪತ್ತ್ಮೂರು ಲಕ್ಷ ಎಂಬತ್ತು ಸಾವಿರ ಜನ ಈ ಸೀಟ್ನಿಂದ ವಂಚಿತರಾಗ್ತಾರೆ. ತುಂಬ ಜನ ಐದು ಸಲ ಆರು ಸಲ ರಿಪೀಟ್ ಮಾಡ್ತಾ ಇರ್ತಾರೆ ಈ NEET ಪರೀಕ್ಷೆಗೆ ಡಾಕ್ಟರ್ ಆಗಬೇಕು ಅಂತ. ಕೆಲವರು ವಿದೇಶಗಳಿಗೆ NEET ಪರೀಕ್ಷೆ, ಅದು ವಿದೇಶಗಳಲ್ಲಿ ವೈದ್ಯಕೀಯ ಕೋರ್ಸ್ಗಳಿಗೆ ಹೋಗ್ತಾರೆ. ಉಕ್ರೇನು, ರಷ್ಯಾ, ಫಿಲಿಪೈನ್ಸು ಅಂಥ ದೇಶ, ಚೀನಾಗಳಿಗೂ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ಉಕ್ರೇನ್ ಯುದ್ಧ ಶುರುವಾದಾಗ ಅಲ್ಲಿ ವೈದ್ಯಕೀಯ ಕೋರ್ಸ್ ಮಾಡ್ತಾ ಇರೋ ಭಾರತೀಯ ವಿದ್ಯಾರ್ಥಿಗಳೆಲ್ಲ ವಾಪಸ್ ಬಂದು ಒಂದು ಅತಂತ್ರ ಸ್ಥಿತಿ ನಿರ್ಮಾಣ ಆಯಿತು. ವಿದೇಶಗಳಲ್ಲಿ ಮಾಡಿದ್ರೂ ಸಹ ಅವರು ಭಾರತದಲ್ಲಿ ಒಂದು ಪ್ರವೇಶ, ಒಂದು ಪರೀಕ್ಷೆ ಬರೀಬೇಕು. ಆ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಈ NEET ಪರೀಕ್ಷೆಗೆ ವರ್ಷ ವರ್ಷ ಜಾಸ್ತಿ ಜನನೇ ಬರ್ತಾ ಇದ್ದಾರೆ. ಈ ವರ್ಷ ಇಪ್ಪತ್ನಾಲ್ಕು ಲಕ್ಷ ಜನ NEET ಪರೀಕ್ಷೆ ಬರೀತಾ ಇದ್ದಾರೆ. ಐದುನೂರ ಐವತ್ತೇಳಕ್ಕೂ ಅಧಿಕ ನಗರಗಳಲ್ಲಿ ಮತ್ತು ವಿದೇಶಗಳಲ್ಲಿ ಹದಿನಾಲ್ಕು ಅಧಿಕ ನಗರಗಳಲ್ಲಿ NEET ಪರೀಕ್ಷೆ ನಡೀತಾ ಇದೆ. ನೋಡಿ, ಬೆಂಗಳೂರಿನ ಒಂದು ಕೇಂದ್ರದ ದೃಶ್ಯ ಇಲ್ಲಿದೆ, ನಿಮ್ಗೆ ತೋರಿಸ್ತಾ ಇದೆ. ಎಲ್ಲ ಬರ್ತಾ ಇದ್ದಾರೆ ಅಭ್ಯರ್ಥಿಗಳು. ಎರಡು ಗಂಟೆಯಿಂದ ಐದು ಗಂಟೆ ತನಕ ಈ ಪರೀಕ್ಷೆ ನಡೀತಾ ಇದೆ ದೇಶಾದ್ಯಂತ. ಇದೊಂದು ಅತ್ಯಂತ ಕಾಂಪಿಟೇಟಿವ್ ಎಕ್ಸಾಮ್ ಅಂತಲೇ ಹೇಳ್ತೀವಿ. ಇದು ತುಂಬ ಸ್ಪರ್ಧಾತ್ಮಕ. ಜೆ ಇ ನೀಟು ವಿದ್ಯಾರ್ಥಿ ಜೆ ಇ ನೀಟು ಇಂಥ ಪರೀಕ್ಷೆಗಳು ವಿದ್ಯಾರ್ಥಿಗಳು ಒಂದು ಸಲ, ನಾಲ್ಕು ಸಲ, ಐದು ಸಲನೂ ಎಕ್ಸಾಮ್ ಬರೀತಾರೆ. NEET ಎಕ್ಸಾಮ್ಗಳನ್ನು ಬರೀತಾರೆ. ಕೆಲವರು ಪಾಸಾಗಿ ಡಾಕ್ಟ್ರ್ ವೈದ್ಯಕೀಯ ಸರ್ಕಾರಿ ಸೀಟ್ ಸಿಗೋ ತನಕನೂ ಬರೀತಾರೆ. ಯಾಕಂದರೆ ಪೇಮೆಂಟ್ ಸೀಟು ಅಥವಾ ಮ್ಯಾನೇಜ್ಮೆಂಟ್ ಸೀಟ್ಗಳಲ್ಲಿ ಓದೋದು ತುಂಬ ಕಷ್ಟ. ಸರ್ಕಾರಿ ಸೀಟ್ಗಳಿಗಾಗಿ ಈ NEET ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಆಲ್ ಆಲ್ the best ಹೇಳೋಣ. ಪರೀಕ್ಷೆ ಕೂತ ಎಲ್ಲ ವಿದ್ಯಾರ್ಥಿಗಳ ಕನಸುಗಳು ಸಾಕಾರ ಆಗಲಿ, ಅವರು ಈ ಪರೀಕ್ಷೆನ ಯಶಸ್ವಿಯಾಗಿ ಎದುರಿಸಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ.
ಏನು ತೊಗೊಂಡಂಗಿಲ್ಲ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ NEET ವೈದ್ಯಕೀಯ ಪರ ಪ್ರವೇಶ ಪರೀಕ್ಷೆ ದೇಶಾದ್ಯಂತ ಆರಂಭವಾಗಿದೆ. ಅಂದಾಜು ಒಂದು ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ ದೇಶಾದ್ಯಂತ. ಇವತ್ತು ಅಂದರೆ ಮೇ ಐದನೇ ತಾರೀಕು ಎರಡು ಗಂಟೆಯಿಂದ ಐದು ಗಂಟೆ ತನಕ ನಡೆಯುತ್ತೆ. ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಮಂದಿ ವಿದ್ಯಾರ್ಥಿಗಳು ಈ NEET ಪ್ರವೇಶ ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಎಲ್ಲ ಕಡೆ ಪರೀಕ್ಷೆಗೆ ಕೇಂದ್ರಗಳಿಗೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಆಲ್ಮೋಸ್ಟ್ ಒಂದು ಲಕ್ಷಕ್ಕೂ ಅಧಿಕ ಸೀಟ್ಗಳಿಗಾಗಿ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಮಂದಿ NEET ಪರೀಕ್ಷೆಗೆ ಪ ಬರ್ತಾ ಇದ್ದಾರೆ. ತುಂಬ ಜನ ರಿಪೀಟರ್ಸು ಬರ್ತಾರೆ. ಇದರಲ್ಲಿ ನಾಲ್ಕು ಸಲ, ಐದು ಸಲ ರಿಪೀಟ್ ಮಾಡೋರು ತುಂಬ ಜನ ಇದ್ದಾರೆ. NEET ಪರೀಕ್ಷೆ ಒಂದು ಅತ್ಯಂತ ಕಾಂಪಿಟೇಟಿವ್ ಎಕ್ಸಾಮ್ ಅಂತಲೇ ಕನ್ಸಿಡರ್ ಮಾಡಲಾಗಿದೆ. ಇಪ್ಪತ್ತೈದು ಲಕ್ಷ ಜನರಲ್ಲಿ ಕೇವಲ ಒಂದು ಲಕ್ಷ ಪ್ಲಸ್ ಜನರಿಗೆ ವೈದ್ಯಕೀಯ ಸೀಟ್ ಸಿಗುತ್ತೆ. ಅದರಲ್ಲಿ ಕರ್ನಾಟಕದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಮಂದಿಗೆ ಈ ಸೀಟ್ ಸಿಗುತ್ತೆ. ಕರ್ನಾಟಕ ಹೆಚ್ಚು ವೈದ್ಯಕೀಯ ಸೀಟ್ಗಳನ್ನು ಹೊಂದಿರೋ ರಾಜ್ಯಗಳಲ್ಲಿ ಕರ್ನಾಟಕ ಒಂದು, ಮಹಾರಾಷ್ಟ್ರ, ತಮಿಳುನಾಡು. ಇದರಿಂದ NEET ಪರೀಕ್ಷೆ ಎಲ್ಲ ಕಡೆ ಆರಂಭ ಆರಂಭ ಆಗಿದೆ NEET.